ಒಂದು ಸತ್ಯ ಘಟನೆ ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಹೇಳಿದ್ರೆ ಅಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಮಾಡುತ್ತೆ. ಏನಕ್ಕೆ ವಿಷಯ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸತ್ಯ ಘಟನೆ ಹೇಳಿರೋ ಸಮೀರ್ನ ಅರೆಸ್ಟ್ ಮಾಡುವಂಥ ಕೆಲಸ ಎಲ್ಲ ನಡೀತು. ಸೊ ಆಲ್ರೆಡಿ ನಿಮಗೆಲ್ಲ ಗೊತ್ತಿರೋದೇನೆ. ಏನಕ್ಕೆ ನಡೀತು ಅಂತ ಹೇಳಿದ್ರೆ, ಕೋಲ್ ಬಜಾರಲ್ಲಿರೋ ಇದು ಬಳ್ಳಾರಿಯ ಕೋಲ್ ಬಜಾರ್ ಪೊಲೀಸ್ ಸ್ಟೇಷನಲ್ಲಿ ಸುಮೋಟೋ ಕೇಸ್ನ ದಾಖಲೆ ಮಾಡ್ತಾರೆ. ನಾವೆಲ್ಲ ಹೋಗಿ ಏನೋ ಒಂದು ಆಗಿದೆ, ಕೇಸ್ ಫೈಲ್ ಮಾಡಿ ಕೇಸ್ ಫೈಲ್ ಮಾಡಿ ಅಂದರೆ ಮಾಡಲ್ಲ. ಸುಮೋಟೋ ಪ್ರಕರಣದ ಅಡಿಯಲ್ಲಿ ನೋಟಿಸ್ನ ಕಳಿಸ್ತಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಚಾರ ಏನು ಅಂತ ಹೇಳಿದ್ರೆ, ನೋಟಿಸ್ನ ಹೊಸ ಸರ್ಕ್ಯುಲರ್ ಪ್ರಕಾರ ಕಳಿಸ್ಬೇಕಾಗಿರೋದು ಪೋಸ್ಟ್ ಮುಖಾಂತರ. ಆದರೆ ಪೊಲೀಸರು ಪೋಸ್ಟ್ ಮುಖಾಂತರ ಕಳಿಸಲ್ಲ, ಬೇರೆಯ ಮುಖಾಂತರ ಕಳಿಸ್ತಾರೆ. ಇದು ಪೊಲೀಸರು ಮಾಡಿರುವಂಥ ಮೇಜರ್ ಮಿಸ್ಟೇಕ್. ಎರಡನೇದೇನು ಅಂತ ಹೇಳಿದ್ರೆ, ಕೇಸ್ ಫೈಲೇ ಮಾಡಿರಲ್ಲ, ಸಮೀರ್ಗೆ ನೋಟಿಸ್ ಕಳಿಸಿದ್ದಾರೆ. ಗೊತ್ತು ಸಮೀರ್ 10 ಗಂಟೆಗೆ ಬರೋಕ್ಕಾಗಲ್ಲ, ವಿಚಾರಣೆಗೆ ಅವ್ನು ಬರಲಿಲ್ಲ ಅಂದರೆ ಅವನ್ನ ಬಂಧನ ಮಾಡೋಣ ಅನ್ನೋ ಒಂದು ಮೋಟಿವ್ ಇಟ್ಕೊಂಡೆ ಸೊ ಈ ಒಂದು ಕೆಲಸನ ಪೊಲೀಸರು ಮಾಡಿದ್ದಾರೆ. ಪೊಲೀಸವ್ರಿಗೆ ಎಲ್ಲಿಂದ ಪ್ರೆಷರ್ ಬರ್ತದೆ ಅನ್ನೋದು ನಮ್ಗೆ ಕ್ಲಿಯರಾಗಿ ಗೊತ್ತಾಗ್ತದೆ. ಮತ್ತೆ ಸಮೀರ್ ಹೇಳಿರೋ ಅಷ್ಟು ವಿಷಯಗಳು ನಿಜ, ಸತ್ಯ ಘಟನೆನೇ. ಇಲ್ಲ ಅಂದರೆ ಇಷ್ಟೊಂದು ಪ್ರೆಷರ್ ಪೊಲೀಸವ್ರ ಮೇಲೆ ಬೀಳಲ್ಲ, ಸಮೀರ್ನ ಅರೆಸ್ಟ್ ಮಾಡುವಂಥ ಯತ್ನ ನಡೆಯಲ್ಲ. ಇದು ಕೋರ್ಟ್ಗೆ ಹೋಗುತ್ತೆ. ಸುಪ್ರೀಂ ಕೋರ್ಟ್ ಜಡ್ಜು ಇದ್ರ ಬಗ್ಗೆ ಪೊಲೀಸವ್ರಿಗಾಗಿರಲಿ ಮತ್ತು ಲಾಯರ್ಗಾಗಿರಲಿ ತರಾಟೆಗೆ ತಗೊತಾರೆ. ಹೇಗೆ ಕಾನೂನನ್ನು ಮೀರಿ ಹೇಗೆ ಸೊ ಬಳ್ಳಾರಿಯ ಕೋಲ್ ಬಜಾರ್ ಪೊಲೀಸವರು ನೋಟಿಸ್ನ ಕಳಿಸಿದ್ರು. ಅವ್ರಿಗೆ ಹೊಸ ಸರ್ಕ್ಯುಲರ್ ಹೋಗಿಲ್ವಾ? ಹೋಗಿರ್ಬೇಕಲ್ಲ, ಮತ್ತೆ ಹೇಗೆ ಕಳಿಸಿದ್ರು? ಇಲ್ಲಿ ಒಬ್ಬ ಯೂಟ್ಯೂಬರ್ನ ಬಂಧನ ಮಾಡುವಂಥ ಎಲ್ಲ ಕೆಲಸ ನಡೀತದೆ ಅಂತ ಜಡ್ಜ್ ಹೇಳಿದ್ದಾರೆ. ಏನಕ್ಕೆ ನಡೀತದೆ ಇಷ್ಟೊಂದು ಅರ್ಜೆಂಟಾಗಿ ಬಂಧನ ಮಾಡುವಂತಹ ವಿಷಯ ಏನಿದೆ? ಯಾಕಂದರೆ ಅವರು ಪ್ರಭಾವಿ ಒಬ್ಬ ವ್ಯಕ್ತಿಯ ಮೇಲೆ ವಿಡಿಯೋ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಬಂಧನ ಮಾಡೋಕ್ಕೆ ಯತ್ನ ನಡೀತಿದೆ ಅನ್ನೋದು ಜಡ್ಜಿ ಹೇಳಿದ್ದಾರೆ. ನಿಮಗೆ ಈ ವಿಡಿಯೋ ಬೇಕು ಅಂತ ಹೇಳಿದ್ರೆ ಥರ್ಡ್ I YouTube channel ಇದೆ, ದಯವಿಟ್ಟು ಹೋಗಿ ವೀಕ್ಷಣೆ ಮಾಡಿ. ಜಡ್ಜ್ ಅವರು ಏನು ಹೇಳಿದ್ದಾರೆ ಅನ್ನೋದು ಥರ್ಡ್ I YouTube ಚಾನಲಲ್ಲಿ ವಿಡಿಯೋ ಇದೆ, ಹೋಗಿ ನೋಡ್ಬೋದು. ಸೊ ಯೂಟ್ಯೂಬರ್ನ ಅರೆಸ್ಟ್ ಮಾಡುವಂಥ ಯತ್ನ ಎಲ್ಲ ನಡೆದಿದೆ. ಸೊ ಇಷ್ಟಲ್ಲೇ ಗೊತ್ತಾಗ್ತದೆ ಸಮೀರ್ ಹೇಳಿರುವಂಥ ಎಲ್ಲ ವಿಷಯಗಳು ನಿಜ ಅಂತ. ಸೊ ಸಮೀರ್ ಏನು ಹೇಳಿದ್ದಾನೆ? ದೇವಸ್ಥಾನದ ಬಗ್ಗೆ ಮಾತಾಡಿಲ್ಲ, ಮಂಜುನಾಥ ಸ್ವಾಮಿಯ ಬಗ್ಗೆ ಮಾತಾಡಿಲ್ಲ, ಧರ್ಮಸ್ಥಳದ ಬಗ್ಗೆ ಮಾತಾಡಿಲ್ಲ. ಅವ್ರು ಮಾತಾಡಿರೋದೇನು, ನಡೆದಿರುವಂಥ ಅಷ್ಟು ಕೊಲೆಗಳಿಗೆ ನ್ಯಾಯ ಕೊಡಿ ಅಂತ ಕೇಳ್ತಾರೆ. ಯಾರ್ಯಾರಿಗೋ ಎಲ್ಲೆಲ್ಲೋ ಹತ್ಕೊಂಡು ಉರಿತದೆ, ಅದು ಗೊತ್ತು ಯಾರ್ಯಾರು ಉರಿತದೆ ಅಂತ ನಾನೇನು ಎಕ್ಸ್ಪ್ಲೇನ್ ಮಾಡೋದು ಬೇಡ. ಅಷ್ಟು ಜನಕ್ಕೆ ಹತ್ಕೊಂಡು ಉರಿತದೆ. ಏನಕ್ಕೆ ಅಂತ ಹೇಳಿದ್ರೆ, ಕೆಲವೊಬ್ರು ಚೇಲಗಳಿದ್ದಾರೆ, ಕೆಲವೊಬ್ರು ದುಡ್ಡು ತಿಂದು ವಿಡಿಯೋಗಳು ಮಾಡ್ತಾ ಇದ್ದಾರೆ. ಯೂಟ್ಯೂಬರ್ ಹೆಸರೆಲ್ಲ ಹೇಳೋದು ಬೇಡ, ಆಲ್ರೆಡಿ ತುಂಬ ನಿಮಗೆ ಗೊತ್ತಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಒಬ್ಬನ ಬಗ್ಗೆ ಮಾತಾಡೋದಿದೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ.
ದುಡ್ಡು ತಿಂದು ವಿಡಿಯೋ ಮಾಡ್ತೀರಾ, ಚೇಲಗಳ ಕೆಲಸ ಮಾಡ್ತೀರಾ, ಸಂಬಂಧಿಕರಿದ್ದೀರಾ, ಗೆಳೆಯರಿದ್ದೀರಾ, ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ನಿಂತ್ಕೊಂಡಿದ್ದೀರಾ, ಒಬ್ಬ ನ್ಯಾಯದ ಪರ ನಿಂತ್ಕೊಂಡಿರೋನ್ಗೆ ಸಪೋರ್ಟ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀರಾ. ಕೆಲ ಯೂಟ್ಯೂಬರ್ಸ್ ಇದ್ದಾರೆ, ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಇಷ್ಟಪಡಲ್ಲ, ನಿಮಗೆ ಗೊತ್ತು ಯಾರ್ಯಾರು ಅಂತ. ನಾನು ಹೋದ ವಿಡಿಯೋದಲ್ಲಿ ಒಂದು ಹಾಕಿದ್ದೆ, ಹೆಸರನ್ನೇ ಮೆನ್ಷನ್ ಮಾಡಾಕಿದ್ದೆ. ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ಅವ್ರ ಮೇಲೆ. ಇವತ್ತೇನು ಅಂತ ಹೇಳಿದ್ರೆ, ಕೋರ್ಟಿಂದ ಸ್ಟೇ ಆರ್ಡರ್ ಬಂದಿದೆ, ಸಮೀರ್ನ ಯಾವುದೇ ಕಾರಣಕ್ಕೂ ಅರೆಸ್ಟ್ ಮಾಡಬಾರ್ದು ಅಂತ, ಸಮೀರ್ನ ಮೇಲೆ ಯಾವುದೇ ರೀತಿಯಾದಂತಹ ಕಾನೂನು ಕ್ರಮಗಳನ್ನ ತಗೋಬಾರ್ದು. ನೆಕ್ಸ್ಟ್ ಹಿಯರಿಂಗ್ 14ನೇ ತಾರೀಕು ಹಾಕಿದ್ದಾರೆ. 14ನೇ ತಾರೀಕುವರೆಗೂ ಸಮೀರ್ನ ಬಂಧನ ಮಾಡಬಾರ್ದು, ಅವನ ಮೇಲೆ ಯಾವುದೇ ರೀತಿಯಾದಂಥ ಕಾನೂನು ಕ್ರಮಗಳನ್ನ ತಗೋಬಾರ್ದು ಅಂತ ಕೋರ್ಟಲ್ಲಿ ಜಡ್ಜು ಸ್ಟ್ರಿಕ್ಟಾಗಿ ಹೇಳಿದ್ದಾರೆ. ಸೊ ಕೋರ್ಟ್ಗಿಂತ ದೊಡ್ಡವ್ರು ಯಾರೂ ಇಲ್ಲ ಇಲ್ಲಿ, ನ್ಯಾಯಾಲಯಕ್ಕಿಂತ ದೊಡ್ಡವ್ರು ಯಾರೂ ಇಲ್ಲ. ಸೊ ನ್ಯಾಯಾಲಯದಲ್ಲಿ ಬರುವಂಥ ತೀರ್ಪಿಗೆ ನಾವು ತಲೆ ಬಾಗಲೇಬೇಕು. ಸೊ ಹಾಗಾಗಿ 14ನೇ ತಾರೀಕುವರೆಗೂ ಸಮೀರ್ನ ಬಂಧನ ಆಗಲ್ಲ, ಸಮೀರ್ ಮೇಲೆ ಯಾವುದೇ ರೀತಿಯಾದಂಥ ಕಾನೂನು ಕ್ರಮಗಳು ಕೈಗೊಳ್ಳೋಕ್ಕಾಗಲ್ಲ. ಸೊ ಯಾರ್ಯಾರಿಗೆ ಇವಾಗ ಮೆಣಸಿನ್ಕಾಯಿ ಇಟ್ಟಂಗಾಗಿರುತ್ತೆ ಅಂತ ಕೇಳಬೇಕಾ? ಸೊ ಬಂಧನ ಮಾಡೋಕ್ಕೆ ಇಷ್ಟೆಲ್ಲ ಓಡಾಡಿದ್ರು ಆಗಲ್ಲ. ಎಷ್ಟು ಜನ ಸಮೀರ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸಮೀರ್ ಮಾಡಿರುವಂಥದ್ದು ಅಷ್ಟು ದೊಡ್ಡ ಕೆಲಸ. ನ್ಯಾಯ ಕೇಳ್ತಾ ಇದ್ದಾನೆ, ಒಂದು ಹೆಣ್ಣು ಮಗುಗಾಗಿರುವಂಥ ಅನ್ಯಾಯಕ್ಕೆ ನ್ಯಾಯ ಕೇಳ್ತಾ ಇದ್ದಾನೆ. ಸಮೀರ್ ಕೈ ಹಾಕಿರೋದು ದೊಡ್ಡ ಒಂದು, ಹೇಗೆ ಹೇಳೋದು, ಒಂದು ದೊಡ್ಡ ಜೇನುಗೂಡಿಗೆ ಎಷ್ಟು ಜೇನುಗಳು ಬಂದು ಕಚ್ಚುತ್ತೋ ಗೊತ್ತಿಲ್ಲ. ಆ ಜೇನುಗೂಡಿಗೆ ಕೈ ಹಾಕಿದ್ದಾನೆ ಅಂತ ಹೇಳಿದ್ರೆ ನ್ಯಾಯ ಸಿಗೋವರೆಗೂ ಬಿಡಲ್ಲ. ಸೊ ಅಷ್ಟೇ ಗೈಸ್, ಸಮೀರ್ಗೆ 14ನೇ ತಾರೀಕುವರೆಗೂ ಯಾವುದೇ ರೀತಿಯಾದಂಥ ಅರೆಸ್ಟ್ ಆಗಿರಲಿ, ಕಾನೂನು ಕ್ರಮಗಳಾಗಿರಲಿ ಕೈಗೊಳ್ಳೋಕ್ಕಾಗಲ್ಲ ಯಾರ ಕೈಲೋ. ಸೊ ಸಮೀರ್ಗೆ ಸಪೋರ್ಟ್ ಮಾಡಿ, ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲರೂ ಸಮೀರ್ಗೆ ಸಪೋರ್ಟ್ ಮಾಡೋ ವಿಡಿಯೋಗಳನ್ನ ಹಾಕಿ, ಅಷ್ಟೇ ಕೇಳ್ಕೊತೀನಿ.